ರಾಷ್ಟ್ರಪತಿ ಮುರ್ಮು ಶಬರಿಮಲೆ ಅಯ್ಯಪ್ಪ ದರ್ಶನನ ಕೇರಳದ ಪಶ್ಚಿಮ ಘಟ್ಟದ ಮಧ್ಯೆ ದಟ್ಟವಾದ ಅರಣ್ಯಗಳಲ್ಲಿ ನೆಲೆಗೊಂಡಿರುವ ಶಬರಿಮಲೆ ಅಯ್ಯಪ್ಪ ಸ್ವಾಮಿಯ ದೇವಸ್ಥಾನ ಭಕ್ತರ ಹೃದಯದ ಆಧ್ಯಾತ್ಮಿಕ ತಾಣ. ಈ ಪವಿತ್ರ ಸ್ಥಳಕ್ಕೆ ಇಂದು ಭಾರತದ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ಭಕ್ತಿಭಾವದಿಂದ ಭೇಟಿ ನೀಡಿದ್ದಾರೆ. ಬೆಳಗಿನ ಮಂಜು ಮುಸುಕಿದ ವಾತಾವರಣದಲ್ಲಿ ದೇವಸ್ಥಾನದ ಶೃಂಗದತ್ತ ರಾಷ್ಟ್ರಪತಿ ಮುರ್ಮು ಅವರ ಪಾದಾರ್ಪಣೆ ಭಕ್ತರ ಗಮನ ಸೆಳೆಯಿತು. ಅವರ ಆಗಮನದ ವೇಳೆ ದೇವಸ್ಥಾನದ ಪೂಜಾರಿಗಳು ಹಾಗೂ ದೇವಸ್ಥಾನ ಆಡಳಿತ ಮಂಡಳಿಯವರು ಸಾಂಪ್ರದಾಯಿಕ ರೀತಿಯಲ್ಲಿ ಸ್ವಾಗತಿಸಿದರು. ದೇವಾಲಯದ ಒಳಭಾಗದಲ್ಲಿ ಶಬರಿಮಲೆ ಪರಂಪರೆಯ ಪ್ರಪದರಿಮಲೆ ಪರಂಪರೆಯ ಪ್ರಕಾರ ವಿಶೇಷ ಪೂಜೆ ನೆರವೇರಿಸಲಾಯಿತು. ಅಯ್ಯಪ್ಪನಿಗೆ ಪುಷ್ಪ, ತುಳಸಿ, ದೀಪ ಮತ್ತು ನೈವೇದ್ಯ ಸಮರ್ಪಿಸಿ ರಾಷ್ಟ್ರಪತಿ ಮುರ್ಮು ಅವರು ಪ್ರಾರ್ಥನೆ ಸಲ್ಲಿಸಿದರು. ಭಕ್ತಿನಾದಗಳು ಮತ್ತು ಸ್ವಾಮಿಯೇ ಶರಣಂ ಅಯ್ಯಪ್ಪ ಘೋಷಗಳು ದೇವಸ್ಥಾನ ಪ್ರದೇಶವನ್ನು ಆವರಿಸಿದವು. ದೇವಾಲಯದ ಮುಖ್ಯತಂತ್ರಿ ಮತ್ತು ದೇವಸ್ವಂ ಬೋರ್ಡ್ ಸದಸ್ಯರೊಂದಿಗೆ ರಾಷ್ಟ್ರಪತಿಯವರು ಸಂಕ್ಷಿಪ್ತ ಸಂವಾದ ನಡೆಸಿದರು. ಅಯ್ಯಪ್ಪನ ಪರಂಪರೆಯು ದೇಶದ ಏಕತೆ ಮತ್ತು ನಂಬಿಕೆಯ ಸಂಕೇತ ಎಂದು ಅವರು ಹೇಳಿದರು. ರಾಷ್ಟ್ರಪತಿಯ ಭೇಟಿಯ ಹಿನ್ನೆಲೆಯಲ್ಲಿ ಶಬರಿಮಲೆಯ ಪಥಗಳು ಭಕ್ತರಿನಿಂದ ತುಂಬಿದ್ದರೂ ಭದ್ರತಾ ವ್ಯವಸ್ಥೆ ಅತ್ಯಂತ ಕಟ್ಟುಕಥೆಯಿಂದ ಹಮ್ಮಿಕೊಳ್ಳಲಾಗಿತ್ತು. ಕೇಂದ್ರ ಮತ್ತು ರಾಜ್ಯ ಭದ್ರತಾ ಸಿಬ್ಬಂದಿ ಭದ್ರತಾ ವಲಯದಲ್ಲಿ ತೊಡಗಿಸಿಕೊಂಡಿದ್ದರು. ಅಯ್ಯಪ್ಪ ಸ್ವಾಮಿಯ ದರ್ಶನ ಪಡೆದ ರಾಷ್ಟ್ರಪತಿ ಮುರ್ಮು ಅವರ ಮುಖದಲ್ಲಿ ತೃಪ್ತಿಯ ನಗು ಮೂಡಿತು. ಅವರ ಈ ಆಧ್ಯಾತ್ಮಿಕ ಪಯಣ ಕೇರಳದ ಜನತೆ ಮಾತ್ರವಲ್ಲ, ಸಂಪೂರ್ಣ ದೇಶದ ಭಕ್ತ ಸಮುದಾಯದ ಮನಸ್ಸುಗಳಲ್ಲಿ ಹೊಸ ಭಾವನೆ ಉಂಟು ಮಾಡಿದೆ. ದಿನದ ಕೊನೆಯ ಕಿರಣಗಳ ನಡುವೆ ಶಬರಿಮಲೆಯ ಅಯ್ಯಪ್ಪನ ಸನ್ನಿಧಿಯಲ್ಲಿ ಶಾಂತಿ ಮತ್ತು ನಂಬಿಕೆಯ ಬೆಳಕು ಅರಳಿತು. ಭಕ್ತಿ, ಶ್ರದ್ಧೆ ಮತ್ತು ಸಂಸ್ಕೃತಿಯ ಈ ತಾಣದಲ್ಲಿ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರ ಈ ಭೇಟಿ ಇತಿಹಾಸದ ಪುಟಗಳಲ್ಲಿ ವಿಶೇಷ ನೆನಪಾಗಿ ಉಳಿಯಲಿದೆ.